ಕೈ ನಾಯಕ ರಾಹುಲ್ ಗಾಂಧಿ ಅಳಿಯನಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಕೈ ನಾಯಕಿ ಪ್ರಿಯಾಂಕಾ ಗಾಂಧಿ ಪುತ್ರನಿಗೆ ಎಂಗೇಜ್ಮೆಂಟ್ ಈಗ ದೆಹಲಿ ಮೂಲದ ಯುವತಿ ಜೊತೆ ನಿಶ್ಚಿತಾರ್ಥ ಆಗಿದೆ. ಅವಿವಾ ಬೇಗ್ ಜೊತೆ ರೈಹಾನಾ ವಾದ್ರಾ ಎಂಗೇಜ್ಮೆಂಟ್ ಆಗಿದೆ. ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಪುತ್ರ ರೈಹಾನಾ ವಾದ್ರಾ. ನೋಡಿ, ಈ ಅವಿವಾ ಬೇಗ್ ಯಾರು ಅಂತ ನೋಡೋದಾದ್ರೆ ಇವರು ದೆಹಲಿ ಮೂಲದ ಛಾಯಾಗ್ರಾಹಕಿಯಾಗಿದ್ದಾರೆ. ಒಪಿ ಜಿಂದಾಲ್ ಗ್ಲೋಬಲ್ ವಿವಿಯಲ್ಲಿ ಪತ್ರಿಕೋದ್ಯಮ ಪದವಿಯನ್ನು ಪಡೆದುಕೊಂಡಿದ್ದಾರೆ. ದೆಹಲಿಯ ಮಾಡರ್ನ್ ಶಾಲೆಯಲ್ಲಿ ಮಾನವಿಕ ಅಧ್ಯಯನ ಮಾಡಿದ್ದಾರೆ. ಅಟೆಲಿಯರ್ ಲೆವೆನ್ ಸಂಸ್ಥೆಯ ಸಹ ಸಂಸ್ಥಾಪಕ ಕೂಡ ಆಗಿದ್ದಾರೆ. ಇದು ಛಾಯಾಗ್ರಹಣ ಸ್ಟುಡಿಯೋ ಮತ್ತು ನಿರ್ಮಾಣ ಕಂಪನಿಯಾಗಿದೆ. ಅವಿವಾ ಛಾಯಾಗ್ರಹಣವು ದೈನಂದಿನ ಜೀವನ ಆಧಾರ ಆಧಾರಿತವಾಗಿದೆ ಮತ್ತು ಅವಿವಾ ಹಲವಾರು ಜರ್ನಲ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಐ ಪಾರ್ಲಿಮೆಂಟ್ಸ್ನಲ್ಲಿ the journal ಮುಖ್ಯ ಸಂಪಾದಕಿಯಾಗಿದ್ದರು. ಇನ್ನು ರೈಹಾನ್ ವಾದ್ರಾ ಕೂಡ ಒಬ್ಬ ದೃಶ್ಯ ಕಲಾವಿದ. ಕಳೆದ ಹತ್ತು ವರ್ಷಗಳಿಂದ ಛಾಯಾಗ್ರಹಣ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ತಾತ ರಾಜೀವ್ ಗಾಂಧಿಯವರ ಸ್ಫೂರ್ತಿಯನ್ನ ಪಡೆದುಕೊಂಡು ಛಾಯಾಗ್ರಹಣ ಕೆಲಸವನ್ನ ಶುರು ಮಾಡಿದ್ದಾರೆ.